Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ಇದು ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ಮಧ್ಯಾಹ್ನದ ಮೇಲೆ ಶುರು ಮಾಡ್ತಾ ಇದೀನಿ. ಸ್ಯಾಟರ್ಡೇ ಆಗಿರೋದ್ರಿಂದ ಬೆಳಗ್ಗೆನೆ ವಾರ ಎಲ್ಲ ಮುಗಿಸಿ ಇವತ್ತು ಅಚ್ಚುಗೂ ಲಂಚ್ ಬಾಕ್ಸ್ ಎಲ್ಲ ಇರ್ಲಿಲ್ಲ. ಸೊ ಹಾಗಾಗಿ ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಸ್ವಲ್ಪ ಟಿಫನ್ ನಾನು ನೆನ್ನೆದೇ ದೋಸೆ ಇಟ್ಟಿತ್ತಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಇತ್ತು, ಹಾಗೇನೆ ದೋಸೆ ಹಿಟ್ಟು ಹಾಕೊಂಡು ಟಿಫನ್ ಮಾಡಿದ್ವಿ ಬೆಳಗ್ಗೆ. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಅಡ್ಗೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ. ಊಟಕ್ಕೆ ಬೇಕಲ್ಲ ಏನಾದ್ರು ಸಾಂಬಾರ್ ಮಾಡ್ಬಿಡೋಣ ನೈಟ್ಗೂ ಸೇರಿ ಅಂತ ಮಾಡ್ತಾ ಇದ್ದೆ. ಇಲ್ಲಿ ನಾನು ಫಸ್ಟು ಮಸಾಲೆನೆಲ್ಲ ಹುರ್ಕೊಳ್ತಾ ಇದ್ದೆ. ಏನ್ ಸಾಂಬಾರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಫಸ್ಟ್ ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಚಕ್ಕೆ, ಲವಂಗ, ಹಾಗೆ ಮೆಣಸು ಮತ್ತೆ ಸೋಂಕಾಳು, ಈರುಳ್ಳಿ, ಹಾಗೆ ಇಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಎಣ್ಣೆಲಿ ಫ್ರೈ ಆದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತೆ ಎದೆ ಉರಿ ಈ ತರ ಎಲ್ಲ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಡೈರೆಕ್ಟ್ ಆಗಿ ನಾವು ಹಂಗೆ ಹಾಕೊಂಡ್ರೆ ಸ್ವಲ್ಪ ಜೀರ್ಣ ಆಗ್ತಾರಲ್ಲ, ಅಸಿಡಿಟಿ ತರ ಆಗೋದು, ಗ್ಯಾಸ್ಟ್ರಿಕ್ ಆಗೋದು ಈ ತರ ಎಲ್ಲ ಆಗ್ತಾ ಇರುತ್ತೆ. ಸೊ ಎಣ್ಣೆಲಿ ಹುರಿದ್ಬಿಟ್ಟು, ಇಲ್ಲಾಂದ್ರೆ ಕೆಂಡದಲ್ಲಿ ಸುಟ್ಬಿಟ್ಟು, ಕೆಂಡ ಅಂದ್ರೆ ಒಲೆ ಇರೋರು ಆ ತರ ಮಾಡ್ಬೋದು. ಈಗ ನೆಕ್ಸ್ಟ್ ಒಂದು ದಪ್ಪು ಸೈಜು ಟೊಮೊಟೊನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀನಿ. ಟೊಮೊಟೊ ತುಂಬಾ ಸಾಫ್ಟ್ ಆಗಿ ಆಗ್ಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ಅಲ್ಲ, ಒಂಥರ ಗ್ರೇವಿ ತರ ಮಾಡ್ಕೊಳ್ತಾ ಇದೀನಿ ನೈಟ್ಗೂ ಆಗೋ ರೀತಿ. ಹಾಗೆ ಇಲ್ಲಿ ಒಂದ್ ಸ್ವಲ್ಪ ಗೋಡಂಬಿನ ನೆನ್ಸಿಟ್ಟಿದ್ದೆ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಈಗ ಚೆನ್ನಾಗಿ ಫ್ರೈ ಆಗ್ಬೇಕು. ಮೆಣಸಿನ್ಕಾಯಿ ಮತ್ತೆ ಟೊಮೊಟೊ ಹಾಗೆ ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು, ಸಾಫ್ಟ್ ಆಗ್ಬೇಕು. ಆ ರೀತಿಯಲ್ಲಿ ಚೆನ್ನಾಗಿ ಈ ತರ ಫ್ರೈ ಮಾಡ್ಕೊಳ್ಳಿ. ಈಗ ಟೊಮೊಟೊ ಬೇಯಕ್ಕೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನ ಸೇರಿಸ್ಕೊಳ್ತೀನಿ. ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದ್ ಸ್ವಲ್ಪ ಅರಿಶಿನದ ಪುಡಿನ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದಕ್ಕೇನ್ ಜಾಸ್ತಿ ಕಾಯಿ ಏನೂ ಹಾಕಂಗಿಲ್ಲ, ಬರೀ ಇಷ್ಟನೇ ಟೊಮೊಟೊ ಮತ್ತೆ ಈರುಳ್ಳಿ ಹಾಗೆ ಗೋಡಂಬಿ ಹಾಕಿದ್ರೆ ಇನ್ನ ಚೆನ್ನಾಗಿರುತ್ತೆ. ನಾವ್ ಇವಾಗ ಪನ್ನೀರ್ ಗ್ರೇವಿ ಎಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿನೇ ಸೇಮು, ಬಟ್ ಅದಕ್ಕೆ ಮೆಣಸಿನ್ಕಾಯಿ ಹಾಕಲ್ಲ, ಇದಕ್ಕೆ ಮೆಣಸಿನ್ಕಾಯಿ ಹಾಕೊಂಡಿದೀನಿ. ಹಾಗೆ ಇನ್ನೊಂದ್ ಕಡೆ ಮೊಟ್ಟೆನೂ ಸಹ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ತಣ್ಣಗಾಗ್ಬಿಟ್ಟಾದ್ಮೇಲೆ ಇವಾಗ ಇನ್ನೊಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಹಾಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಾದ್ಮೇಲೆ ಇವಾಗ ಕಟ್ ಮಾಡಿರೋಂತಹ ಒಂದು ಟೊಮೊಟೊನ ಹಾಕೊಳ್ಬೇಕು. ಟೊಮೊಟೊ ಸಣ್ಣ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಒಂದು ಚಿಕ್ಕ ಟೊಮೊಟೊನ ಹಾಕೊಂಡಿದ್ದೀನಿ.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು. ಈಗ 1 ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ ಈ ರೀತಿಯಾಗಿ. ಈಗ ಮಸಾಲೆ ತಣ್ಣಗೆಲ್ಲ ಆದಮೇಲೆ ಒಂದು ಜಾರ್ಗೆ ಹಾಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಒಂದೆರಡು ಸ್ಪೂನ್ ಅಷ್ಟು ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿನ ಪೌಡರ್ ಥರ ಹಂಗೆ ತರಿ ತರಿಯಾಗಿ ಹುರಿದು ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಪೇಸ್ಟ್ ಆಗೋ ರೀತಿ ರುಬ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಏನು ರುಬ್ಬಿರ್ತೀವಲ್ಲ ಮಸಾಲೆ, ಅದು ಚೆನ್ನಾಗಿ ಪೇಸ್ಟ್ ಆಗಿರೋ ರೀತಿ ರುಬ್ಬಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡು ಇವಾಗ ನೀರೆಷ್ಟು ಬೇಕು ನೋಡಿಕೊಂಡು ನೀವು ಹಾಕೊಳ್ಬೋದು. ಯಾವ ರೀತಿಯಾಗಿ ಬೇಕು, ಗ್ರೇವಿ ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕಾ ಅಥವಾ ಒಂದು ಸ್ವಲ್ಪ ತೆಳ್ಳಗಿದ್ರು ಓಕೆನಾ ಅನ್ನೋ ಥರ ನೋಡಿಕೊಂಡು ಹಾಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಆಗಿ ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈ ಥರ ನೀರನ್ನ ಹಾಕೊಂಡು ಇದಕ್ಕೆ ಇನ್ನೇನು ಹಾಕಾಗಿಲ್ಲ, ಉಪ್ಪು ಖಾರ ಎಲ್ಲ ಇದ್ರೆ ನೋಡಿಕೊಂಡು, ಅಂದರೆ ಕಮ್ಮಿ ಏನಾದರೂ ಆಗಿದ್ರೆ ನೋಡಿಕೊಂಡು ಹಾಕೊಳ್ಳಿ. ಇದಾದ್ಮೇಲೆ ಇವಾಗ ಬೇಯಿಸಿರೋ ಮೊಟ್ಟೆನ ಈ ರೀತಿಯಾಗಿ ಕಟ್ ಮಾಡಿದ್ದೆ ನಾನು, ಅದನ್ನು ಸೇರಿಸ್ಕೊತಾ ಇದೀನಿ. ನೀವು ಇಡೀ ಮೊಟ್ಟೆ ಬೇಕು ಅಂದ್ರೂ ಅಂದರೆ ಕಟ್ ಮಾಡ್ದೇ ಹಂಗೆ ಹಾಕೋಬೋದು. ಮಧ್ಯ ಮಧ್ಯದಲ್ಲಿ ಸ್ಲೈಸ್ ರೀತಿಯಾಗಿ ಸ್ವಲ್ಪ ಮೊಟ್ಟೆಗೆ ಏನು ಕಟ್ ಮಾಡಿ ಹಾಗೆ ಹಾಕೋಬೋದು. ನಾನು ಈ ರೀತಿಯಾಗಿ ಮಾಡ್ಕೊತಿದ್ದೀನಿ. ಎಗ್ ಕರಿ ಚೆನ್ನಾಗಿದೆಯಾ, ಹೇಗೆ ಬಂತು, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡೋಕೆ ತುಂಬ ಚೆನ್ನಾಗಿತ್ತು ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕೊಂಡ್ರೆ ಎಗ್ ಕರಿ ಸಿಂಪಲಾಗಿ ಎಗ್ ಕರಿ ರೆಡಿ. ಇನ್ನು ಮನೆ ಹತ್ರ ganesha ಕೂರಿಸ್ತಾ ಇದ್ರು, ರೆಡಿ ಮಾಡ್ತಾ ಇದ್ರು ಅಂತ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದೆ. ಇವತ್ತಾಗಲೇ ಎಲ್ಲ ಕೂರಿಸಿದ್ರು ಗಣೇಶನ. ಹಾಗೆ ನಮ್ಮ ಅಚ್ಚು ಮತ್ತೆ ನಮ್ಮ ಮನೆಯವರು ಹೋಗಿ ಪ್ರಸಾದನೂ ತಗೊಬಂದ್ರು. ನಾನು ಇಲ್ಲಿ ಅಡುಗೆ ಮಾಡಿದ್ದೀನಿ, ಇವರು ಪ್ರಸಾದ ತಗೊಬಂದಿದ್ದಾರೆ. ಇಬ್ರು ಸೇರ್ಕೊಂಡು ಇವಾಗ ಪ್ರಸಾದನ ತಿಂದ್ರು. ಹಾಗೆ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಬಂದ್ರು. ವಿಡಿಯೋ ಮಾಡಿರೋದನ್ನ ನಾನಿಲ್ಲಿ ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. nammaareaganesha ತುಂಬಾನೇ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದಿನನೇ ಕೂರ್ಸೋದಾಗ್ಲಿ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ರೀತಿಯಾಗಿ ತುಂಬಾ ಜನ ಇನ್ನ ಸಂಜೆ ಹಂಗೆ ಸ್ವಲ್ಪ ಟಮಟೆ ಎಲ್ಲ ಹೊಡಿತಾ ಇದ್ರು. ಮಕ್ಳುಗಳೆಲ್ಲ ಸೇರಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರು. ಒಂದೇ ದಿನ ಕೂರ್ಸೋದಲ್ವಾ, ಸೊ ಹಂಗಾಗಿ ಬೆಳಗ್ಗೆ ಕೂರ್ಸಿ ಸಂಜೆ ಎಲ್ಲ ತೆಗೆದ್ ಬಿಡ್ತಾರೆ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ರು. ಇಲ್ಲಿ ತೇರೆಲ್ಲ ಬಂದಿತ್ತು. ನಮ್ಮ ಅಚ್ಚು ಆಗ್ಲೇ ಇನ್ನೂ ಕತ್ಲು ಆಗಿಲ್ಲ, ಅಷ್ಟು ಬೇಗ ಕರ್ಕೊಬಂದ್ ನನ್ನ ಕೂರ್ಸಿದ. ಅವನಿಗೆ ಅಲ್ಲಿ ಹೋಗ್ಬೇಕು, ನಾನು ಬಿಡ್ತಾ ಇಲ್ಲ. ಸೊ ಹಂಗಾಗಿ ಬೇಜಾರ್ ಮಾಡ್ಕೊಂಡು ಕೂತಿದ್ದ. ಯಾಕೆ ಬಿಡ್ತಾ ಇರ್ಲಿಲ್ಲ ಅಂದ್ರೆ ಲಾಸ್ಟ್ ಸತಿ ಏನಾಗಿತ್ತು ಅಂದ್ರೆ ಟಮಟೆ ಎಲ್ಲ ಹೊಡಿತಾ ಇದ್ರು, ಸಖತ್ತು ರಶ್ ಇತ್ತು, DJ ಎಲ್ಲ ಕರ್ಸಿದ್ರು. ಬಟ್ ಇವನೇನ್ ಮಾಡಿದಾನೆ ಅಂದ್ರೆ ಮೆರವಣಿಗೆಗೆ ಕರ್ಕೊಂಡ್ ಹೋಗ್ತಾರಲ್ಲ ಹಂಗೆ ಜೊತೆಗೆ ಹೋಗ್ಬಿಟ್ಟಿದ್ದಾನೆ ಇವನು ಅರ್ಧ ತನಕ. ಸೊ ಹಂಗಾಗಿ ಆಮೇಲೆ ಅವ್ರ ಪಪ್ಪ ಹೋಗಿ ಕರ್ಕೊಂಡ್ ಬಂದಿದ್ದು. ಕರಿತಾ ಇದೀವಿ ಕರಿತಾ ಇದೀವಿ ಕೇಳಿಸ್ತಾ ಇರ್ಲಿಲ್ಲ. ಹಂಗಾಗಿ ಅವ್ನ್ ನನ್ಗೂ ಕಳ್ಸಕ್ ಸ್ವಲ್ಪ ಭಯ. ಏನಕ್ಕೂ ಡ್ಯಾನ್ಸ್ ಅಂದ್ರೆ ಸಾಕು ಯಾರ ಮಾತು ಕೇಳಲ್ಲ, ಎಲ್ಲೂ ಇಲ್ಲ, ಸುಮ್ನೆ ಹೋಗ್ಬಿಡ್ತಾನೆ. ನಾವೇ ಆದ್ರೂ ನಮ್ಗೂ ಹಂಗ ಅನ್ಸ್ತಾ ಇರುತ್ತೆ, ಬಟ್ ಒಂಥರ ಭಯ. ಈ ಸತಿ ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ನಾನ್ ಕಳಿಸ್ದೆ, ಅಲ್ಲೇ ಇದ್ನಲ್ಲ, ಸೊ ಹಂಗಾಗಿ.
ಈ ಸತಿ ಏನ್ DJ ಏನು ಮಾಡಿರ್ಲಿಲ್ಲ, ಸ್ವಲ್ಪ ಸಿಂಪಲ್ ಆಗಿ ಟಮಟೆ ಅವ್ರನ್ನೇ ಕರೆಸ್ಬಿಟ್ಟಿದ್ರು. ಸೊ ಈ ತರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ರೋಡಲ್ಲಿ, ನೋಡಕ್ಕೆ ಚಂದ ಇದೊಂಥರ ಅಲ್ವಾ, ಒಂಥರ ಹಬ್ಬ ತರ ಮಾಡ್ತಾರೆ ಒಂದಿನ ಆದ್ರೂನು ಅಷ್ಟೇನೆ. ಇವಾಗ ಮಕ್ಳೆಲ್ಲ ಪಟಾಕಿ ಹಚ್ತಾ ಇದ್ರು ಮನೆ ಹತ್ರ ನೋಡಿ ಇಲ್ಲಿ, ಅಂದ್ರೆ ganesha ಈಚೆ ಕರ್ಕೊ ಬರ್ಬೇಕಾದ್ರೆ. ಇನ್ನು ಗಣೇಶನ್ನು ತೇರ್ ಮೇಲೆ ಕೂರ್ಸಿದ್ದಾರೆ, ಆಗ್ಲೇ ಲೈಟ್ ಎಲ್ಲ ಹಾಕಿದಾರಲ್ಲ ನೋಡಿ, ಕಾಣಿಸ್ತಾ ಇದೆಯೋ ಇಲ್ವೋ ತೋರಿಸ್ತೀನಿ ಝೂಮ್ ಹಾಕ್ಬಿಟ್ಟು. ಹಾಗೆ ಟಮಟೆ ಅವರೆಲ್ಲ ಬಂದಿದ್ರಲ್ಲ, ಸೊ ಹಂಗಾಗಿ ಪಟಾಕಿ ಎಲ್ಲ ಸುಮಾರು ಪಟಾಕಿ ಎಲ್ಲ ಹಚ್ಚಿದ್ರು. ಸಿಕ್ಕಾಪಟ್ಟೆ ಜೋರಾಗೆ ಮಾಡ್ತಾರೆ, ಒಂದೇ ದಿನ ಕೂರ್ಸಿದ್ರು ಚೆನ್ನಾಗಿರುತ್ತೆ ನೋಡಕ್ಕೆ ಮಾತ್ರ. ಲಾಸ್ಟ್ ಸತಿ ಅಂತೂ ಇನ್ನೂ ಸಖತ್ತಾಗಿತ್ತು, ಯಾಕೆಂದ್ರೆ DJ ಎಲ್ಲ ಕರ್ಸಿದ್ರು, ಸಿಕ್ಕಾಪಟ್ಟೆ ಸೌಂಡು. ಈ ಸತಿ ಟಮಟೆ ಅವ್ರನ್ನ ಕರ್ಸಿದ್ದಾರೆ, ಸಖತ್ತು ಡ್ಯಾನ್ಸು. ತುಂಬಾ ಇಲ್ಲಿ ಟಮಟೆ ಹೊಡೆಯೋರಿಗೆಲ್ಲ ಎಷ್ಟು ಇದಲ್ವಾ, ಅಂದ್ರೆ ಪಾಪ ಎಷ್ಟು ರಿಸ್ಕ್, ಅವರು ಕಂಟಿನ್ಯೂಸ್ ಆಗಿ ಅವ್ರು ಹೇಳ್ದಂಗೆಲ್ಲ ಟಮಟೆ ಹೊಡಿತಾ ಇರ್ಬೇಕು. ಎಷ್ಟು ಅವ್ರಿಗೂ ಒಂಥರ ಕಷ್ಟ ಆಗುತ್ತೋ ಅಥವಾ ಅವ್ರಿಗೆ ಅದು ಅಭ್ಯಾಸ ಆಗಿರುತ್ತೋ ಏನೋ, ನಮಗ್ ನೋಡೋರಿಗೆ ಪಾಪ ಹೆಂಗ್ ಕೈಯೆಲ್ಲ ನೋವು ಮಾಡ್ಕೋತಾರೆ ಅಂತೆಲ್ಲ. ಅಚ್ಚುನ ಅದ್ನ ಹೇಳ್ತಿದ್ದ, ಡ್ರಮ್ ಹೊಡಿಯಕ್ಕೆಲ್ಲ ಎಷ್ಟು ಕಷ್ಟ ಮಮ್ಮಿ ಅಂತ ಅವ್ರ ಸ್ಕೂಲಲ್ಲೆಲ್ಲ ನೋಡಿರ್ತಾನಲ್ಲ, ಸೊ ಹಂಗಾಗಿ ಹೇಳ್ತಾ ಇದ್ದ. ಇಲ್ಲಿ ಎಲ್ಲಾರು ಡ್ಯಾನ್ಸ್, ಇಲ್ಲಿ ಹೆಣ್ಮಕ್ಳು ಸಹ ಡ್ಯಾನ್ಸ್ ಆಡ್ತಾ ಇದ್ರು ಹಾಗೇನೆ. ಇನ್ನ ನಮ್ಮ ಅಚ್ಚು ಮಕ್ಳುಗಳು ಎಲ್ಲಾರುನು, ಹಾಗೆ ನಮ್ಮ ಅಚ್ಚುನು ಹೋಗಿದ್ದ ಅಲ್ಲಿ, ಚಿಕ್ಕ ಮಕ್ಳು ಎಲ್ಲಾರು ಡ್ಯಾನ್ಸ್ ಆಡ್ಬೇಕಾದ್ರೆ ಅಲ್ಲೂ ಹೋಗಿದ್ದ. ಇನ್ನು ರಥನ ಆಚೆ ತರ್ತಾ ಇದ್ರು. ಅದು ಸ್ವಲ್ಪ ಅಲ್ಲಿ ಟ್ರಾಫಿಕ್ ರೋಡಲ್ಲೇ ಆಗಿರೋದ್ರಿಂದ ಟ್ರಾಫಿಕ್ ಎಲ್ಲ ಬೇಗ ಆಗ್ಬಿಡುತ್ತೆ. ಸೊ ಹಂಗಾಗಿ ನಿಲ್ಸಿ ಅವಾಯ್ಡ್ ಮಾಡಿ ಕಂಟ್ರೋಲ್ ಮಾಡಿ, ಅಲ್ಲಿ ಜನಗಳ ಮಧ್ಯದಲ್ಲಿ ಗಾಡಿಗಳು ಓಡಾಡ್ತಿರ್ತವೆ, ಮೇನ್ ರೋಡೇ ಬೇರೆ ಅಲ್ವಾ. ಅದು ಸ್ಕೂಲ್ ಗ್ರೌಂಡ್ ಒಳಗಡೆ ಕೂರ್ಸಿದ್ದು, ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಗ್ರೌಂಡ್ ಒಳಗಡೆ ಕೂರ್ಸಿದ್ರು. ಅದನ್ನ ಇವಾಗ ಆಚೆ ತರ್ಬೇಕು ಅಂದ್ರೆ ಎಲ್ಲ ಗಾಡಿಗಳನ್ನ ನಿಲ್ಸಿ ಆಮೇಲೆ ಆಚೆ ತರ್ಬೇಕು ಆ ತರ. ಸೊ ಸಿಕ್ಕಾಪಟ್ಟೆ ಕಷ್ಟನೂ ಆಗ್ತಾ ಇತ್ತು. ಒಂದ್ ಕಡೆ ಪಟಾಕಿ ಹೊಡೆಯೋದು, ಇನ್ನೊಂದ್ ಕಡೆ ಗಾಡಿಗಳು, ಇನ್ನೊಂದ್ ಕಡೆ ಜನಗಳು ಎಲ್ಲಾರು ಸೇರಿದ್ದು, ಎಲ್ಲ ನೀಟಾಗಿ ಕಂಟ್ರೋಲ್ ಮಾಡ್ತಾ ಇದ್ರು ಆದ್ರೂನು. ಹಾಗೆ ಇಲ್ಲಿ ನೋಡ್ಬೋದು, ಅಚ್ಚು ಕಾಣಿಸ್ತಾ ಇದೇನೋ ಇಲ್ವೋ, ಡ್ಯಾನ್ಸ್ ಆಡ್ತಿದ್ದಾನೆ. ಪೊಲೀಸರೆಲ್ಲ ಇದ್ರು ಟ್ರಾಫಿಕ್ ಎಲ್ಲ ಕಂಟ್ರೋಲ್ ಮಾಡಕ್ಕೆ. ತುಂಬಾ ಟ್ರಾಫಿಕ್ ಆಗ್ಬಿಟ್ಟಿತ್ತು. ಮಕ್ಳುಗಳು ಹಾಗೆ ಹೆಣ್ಮಕ್ಳು, ದೊಡ್ಡೋರು, ಹುಡುಗರು ಎಲ್ಲರೂ ಸೇರಿ ಡ್ಯಾನ್ಸ್ ಆಡ್ತಾ ಇದ್ರು ಮಾತ್ರ. ಆ ಡ್ಯಾನ್ಸ್ ನೋಡ್ತಾ ಆ ಟಮಟೆ ಸೌಂಡ್ಗೆ ನಮ್ಗೆ ಇಲ್ಲಿ ಡ್ಯಾನ್ಸ್ ಆಡ್ಬೇಕು ಅಂತ ಅನ್ಸ್ತಾ ಇರುತ್ತೆ ಆ ತರ. ಹಬ್ಬ ಎಷ್ಟೋ ದಿನ ಆಯ್ತು, ಆದ್ಮೇಲೆ ಗಣೇಶನ ಕೂರ್ಸಿದ್ದಾರೆ. ಇದು ಒಂಥರ ಚೆನ್ನಾಗಿರುತ್ತೆ, ಯಾಕೆಂದ್ರೆ ಹಬ್ಬದ ದಿನ ಯಾವ ganesha ನೋಡೋದು, ಈ ganesha ನೋಡೋದಾ ಆ ganesha ನೋಡೋದಾ ಅನ್ನೋಂಗ್ ಆಗ್ತಾ ಇರುತ್ತೆ. ಈ ಹಬ್ಬದ ದಿನ ಹಬ್ಬ ಮುಗಿದ್ಮೇಲೆ ಆದ್ರೆ ಈ ತರ ಎಲ್ಲೋ ಒಬ್ಬೊಬ್ರು ಕೂರ್ಸ್ತಾ ಇರ್ತಾರಲ್ಲ, ನೋಡಕ್ಕೆ ಚಂದ, ಹೋಗಿ ನೋಡ್ಬೋದು. ಸೊ ಈ ರೀತಿಯಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ರು, ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ಅದು ಕತ್ಲಲ್ಲಿ ಸಖತ್ತಾಗಿ ಕಾಣ್ತಾ ಇತ್ತು ಮಾತ್ರ.
ಈಗ ನಾವು ದೀಪಾವಳಿಲೆಲ್ಲ ಹೆಂಗ್ ಸೆಲೆಬ್ರೇಟ್ ಮಾಡ್ತೀವಲ್ಲ ಸೇಮ್ ಹಂಗೇನೆ ಈ ತರ ಒಳ್ಳೆ ತುಂಬಾ ಗ್ರ್ಯಾಂಡ್ ಆಗಿ ಸಖತ್ತಾಗಿ ಮಾಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಪಟಾಕಿ ಎಲ್ಲ ಹೊಡೆದ್ರು ಮಾತ್ರ ಸಖತ್ತು. ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೀನಿ ಅಷ್ಟೇನೆ. ನೋಡ್ತಾ ಇದಾರಲ್ಲ ಹೆಂಗೆ. ಅಂತೂ ಇಂತೂ ಗೇಟಿಂದ ಆಚೆ ಕರ್ಕೊಂಡ್ ಬಂದ್ರು ಗಣೇಶನ. ಹಾಗೆ ನೀವೊಂದು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಆ ತೇರ್ ಮುಂದೆಗಡೆ ನಮ್ಮ ಅಪ್ಪು ಸರ್ದು ಫೋಟೋ ಹಾಕಿದ್ದಾರೆ, ನೋಡ್ತಾ ಇದೀರಾ. ನಾನು ಅಲ್ಲಿ ಝೂಮ್ ಮಾಡ್ತಾ ಇದೀನಿ. ಅಡ್ಡ ಅಡ್ಡ ಇದಾರೆ. ಬಟ್ ನೋಡಿ ಅದ್ ಎಷ್ಟು ನಮ್ಗೆ ಖುಷಿ ಅನ್ಸುತ್ತೆ ಅಲ್ವಾ ಅದನ್ನ ಹಂಗ್ ನೋಡ್ಬಿಟ್ಟಾಗ ತೇರ್ ಮುಂದೆ. ಯಾರೆಲ್ಲ ಅಪ್ಪು ಅಭಿಮಾನಿ ಇದ್ದೀರಾ ಕಮೆಂಟ್ ಮಾಡಿ ನನ್ಗೆ ಹೇಗಿತ್ತು ಹಾಗೆ ನಮ್ಮ ಏರಿಯಾ ganesha ಅಂತಾನು ಹೇಳಿ. ನೋಡ್ತಾ ಇರ್ಬೋದು ಆ ತೇರ್ ಮೇಲೆಲ್ಲ ಎಷ್ಟು ಚೆನ್ನಾಗಿ ಲೈಟು ಎಲ್ಲ ಹಾಕಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ನಾನು ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ, ಅದು ಲಾಸ್ಟ್ ವರ್ಷದ್ದು. ಎಷ್ಟು ಚೆನ್ನಾಗಿದೆ ಅಂತ ಸೇಮ್ ಅದೇ ತರನೇ ತುಂಬಾ ಚೆನ್ನಾಗಿ ಮಾಡಿದ್ರು. ಇವತ್ತು ಈ ಸತಿ ಈ ತರ ತೇರು, ಲಾಸ್ಟ್ ಸತಿ ಯಾವ ತರ ಇದೆ ಅಂತ ನೋಡ್ಲಿಲ್ಲ ಕರೆಕ್ಟಾಗಿ. ನೋಡಿ ನಮ್ಮ ಏರಿಯಾ ganesha ಹೊರಡ್ತು. ಫುಲ್ಲು ಒಂದ್ ರೌಂಡು ಏರಿಯಾ ಫುಲ್ಲು ಹೋಗ್ಬಿಟ್ಟು ಆಮೇಲೆ ಬಿಡ್ತಾರೆ ಕೆರೆಗೆ. ಇಷ್ಟೇ ಇವತ್ತಿನ ವಿಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಆದಷ್ಟು ಲಾಂಗ್ ವಿಡಿಯೋ ಮಾಡಕ್ಕೆ ಹೇಳಿದ್ದೀರಾ, ಖಂಡಿತವಾಗ್ಲೂ ಮಾಡ್ತೀನಿ. ಇಷ್ಟು ತನಕ ನನ್ನ ವಿಡಿಯೋನ ನೋಡೋದಕ್ಕೆ thank you so much. ಹಾಗೆ ಬಾಯ್ ಬಾಯ್.